ಮುಟ್ಟಿದಾಗ ಅದು ಹೇಳ್ತಾರೆ, ಆಯ್ತಪ್ಪ ನಿಂದ ಇದು ತಗೊಂಡು ನಡಿ ಅಂತ. ಅವ ಯಾವಾಗ ಉಪವಾಸ ಇದ್ದ ಒಂದು ರೊಟ್ಟಿ ಕೊಟ್ಟಿರ್ತಾನೆ. ಅವೇನು ಕೊಟ್ಟಿಲ್ಲ, ಅವ ಕಂದಿರ ಕರೆ, ಅವನ್ ದಾನ ಅಂತ ಗೊತ್ತಿಲ್ಲ ಪಾಪ. ನಾ ಪುಣ್ಯ ಮಾಡಿ ದಾನ ಮಾಡಿ ನನ್ನಲ್ಲಿ ಏನೋ ನನ್ನ ಪಾಪ ನಾನು ಇಟ್ಕೊಂಡು ಕೊಟ್ಟೇನಿ. ನಾನು ನಿರ್ಮಲವಾದ ಹೃದಯದಿಂದ, ಪವಿತ್ರವಾದ ಹೃದಯದಿಂದ ಆ ಯಾವ ಜೀವನಿಗೆ ಕೊಟ್ಟಲ್ಲ, ಆ ಪುಣ್ಯ ಅವ ಒದಿಸ್ತಾ ಬಂಗಾರ ಅವ ಕೊಟ್ಟ ಮಾಡ್ತಾನೆ. ಅದಕ್ಕೆ ನಾವು ದಾನ ಮಾಡಬೇಕಾದ್ರೂ ಕೂಡ ಒಳ್ಳೆಯ ಭಾವದಿಂದ, ಒಳ್ಳೆಯ ಭಾವದಿಂದ, ಶುದ್ಧವಾದ ಮನಸ್ಸಿನಿಂದ ದಾನ ಧರ್ಮ ಮಾಡಿದರೆ ಆ ದಾನ ನೀ ಎಷ್ಟೇ ಕೊಡು, ಅದು ನನ್ನ ಪ್ರಾಪ್ತಿ ಆಗ್ತದೆ. ಕೊಟ್ಟದ್ದು ಕೆಟ್ಟಿದ್ದೇನೆ ಬೇಡ, ಅದು ಕೆಡೋಂಗಿಲ್ಲ. ಮುಂದೆ ಕಟ್ಟಿಯುವುದು ಬುತ್ತಿ ನಿನಗೆ ಕಟ್ತದೆಪ್ಪ ಅದು. ಮುಂದೆ ನಿನಗೆ ಸಂಪತ್ತು ಬರ್ತದ, ಸಂಪತ್ತು ಬರ್ತದ, ಸಂಪತ್ತು ಬರ್ತದಪ್ಪ. ಅದಕ್ಕೋಸ್ಕರವಾಗಿ ಶ್ರೀಮಂತರಾಗ್ಬೇಕಾದ್ರೆ ಸುಮ್ಮನೆ ಆಗಿರೋದಿಲ್ಲ. ಹಿಂದೆ ಮಾಡಿರ್ತಾರೆ, ಈಗ ಶ್ರೀಮಂತ ಆಗಿರ್ತಾರೆ ಅವರ. ಬಡತನ ಆಗ್ಬೇಕಾದ್ರೆ ಸುಮ್ಮನೆ ಆಗಿರಲ್ಲ. ಹಿಂದೆ ಏನು ಕೊಟ್ಟಿಲ್ಲ, ಏನು ದಾನ ಕೊಡಲ್ಲ, ಮಠ ಹೋಗಿಲ್ಲ, ಮಂದಿರ ಇಲ್ಲ, ಸೇವಾ ಮಾಡಿಲ್ಲ, ಅವ್ರು ದರಿದ್ರ ಆಗಿಬಿಟ್ಟಿರ್ತಾರೆ. ಕೊಡ್ಲಿಕ್ಕೆ ಪರಮಾತ್ಮಗೆ ದ್ವೇಷ ಇಲ್ಲ ಯಾರ ಮೇಲೆ. ನೀವು ಮಾಡಿದ್ದು ನೀವು ತರೋದಷ್ಟೇ, ನಾವು ಮಾಡಿದ್ದು ನಾವು ತರ್ತೀವಿ. ಅದಕ್ಕೋಸ್ಕರವಾಗಿ ಇಲ್ಲಿ ಹೇಳ್ತಲ್ಲ, ಪುಣ್ಯವನ್ನೇ ಮಾಡು ಮನುಷ್ಯ, ಪುಣ್ಯವನ್ನೇ ಮಾಡು, ಅಧರ್ಮ ಮಾಡಬೇಡ. ಅದು ನಮಗೆ ಕಟ್ಟಿರ್ತೈತೆ ಅದ. ನಾವು ಅದು ಮುಂದಿನ ಜನ್ಮದ ಬುತ್ತಿ ಅದು ಪುಣ್ಯ ಪಾಪಗಳು. ಈ ಮಾಡಿದ ಮುಂದೆ ತಗೊಂಡು ಹೋಗ್ತೀವಿ. ಅದಕ್ಕೆ ಪುಣ್ಯವನ್ನೇ ಮಾಡು, ದುರಿತ ಕರ್ಮವನ್ನು ವಲ್ಲದಿರು, ಪಾಪ ಕರ್ಮವನ್ನು ಮಾಡಬೇಡಪ್ಪ. ಅದು ನಮಗೆ ಅನರ್ಥ ಮಾಡ್ತದೆ, ನಮಗೆ ದುಃಖ ಕೊಡ್ತದೆ. ಈಗ ಮಠ ಮಂದಿರಗಳು ಬರೋದು ಪುಣ್ಯನೇ, ದೇವಸ್ಥಾನಕ್ಕೆ ಹೋಗೋದು ಪುಣ್ಯನೇ, ಶಾಸ್ತ್ರ ಪುರಾಣ ಕೇಳೋದು ಪುಣ್ಯನೇ, ಅವೆಲ್ಲ ಬಹಳ ಶ್ರೇಷ್ಠ. ಒಳ್ಳೆಯ ಭಾವದಿಂದ ಮಾಡಬೇಕು, ಒಳ್ಳೆಯ ಮನಸ್ಸಿನಿಂದ ಬರಬೇಕು. ಒಳ್ಳೆಯ ಭಾವದಿಂದ ನಾವು ಮಾಡಿದೆಲ್ಲ ಪುಣ್ಯಕ್ಕಾಗ್ತದೆ. ಅದೇ ಭಾವ ಅಶುದ್ಧವಾಗಿ ಮಾಡಿದರೆ ಅದೇ ಪಾಪ. ಭಾವದಲ್ಲಿನೇ ಕಾಯ ವಾಚ ಮನಸ ಮೂರರಿಂದ ಆಗ್ತದೆ ಪುಣ್ಯ ಪಾಪ. ಪುಣ್ಯನಾಗಲಿ ಪಾಪ ಆಗಲಿ ಮೂರರಿಂದ ಆಗ್ತದೆ. ಮೂರು, ಒಂದು ಕಾಯ ವಾಚ ಮನಸ. ಕಾಯ ಅಂದ್ರೆ ಶರೀರ, ಕಾಯ ಅಂದ್ರೆ ಶರೀರ, ವಾಚ ಅಂದ್ರೆ ಮಾತು, ವಾಚ ಅಂದ್ರೆ ವಾಣಿ, ಮಾತು, ಆಮೇಲೆ ಮನಸ್ಸು. ಮನಸ್ಸು ಯಾರಿಗೆ ಗೊತ್ತಾಗೋಲ್ಲ. ಶರೀರ ನಾಲಿಗೆಯಿಂದ ಗೊತ್ತಾಗ್ತೈತಿ. ಶರೀರದಿಂದ ಮಾಡೋ ಪಾಪ ಗೊತ್ತಾಕತಿ, ಪುಣ್ಯನೂ ಗೊತ್ತಾಕತಿ. ನಾಲ್ಕು ನಾಲ್ಕು ತಗೊಂಡ ನಾಲ್ಕು ಬಿಟ್ಟು ಹೊಡೆದಪ್ಪ ಅಂದ್ರೆ ಪಾಪ ಬಂತು. ಅದೇ ಒಂದು ತುತ್ತು ಅನ್ನ ಕೊಟ್ರೆ ಪುಣ್ಯ ಬಂತು. ಕೈಯಿಂದ ಮಾಡೋದು ಗೊತ್ತಾಗುತ್ತೆ. ಕಾಲ ಮಠಗಳಿಗೆ ಹೊರ ಪುಣ್ಯ ಬಂತು, ಹೋಗಬಾರ್ದು ಜಾಗಕ್ಕೆ ಹೋದ ಪಾಪ ಬಂತು. ಕೈ ಕಾಲು ದೇಹದಿಂದ ಮಾಡೋ ಪಾಪ ಗೊತ್ತಾಗಲ್ಲ. ವಾಣಿಯಿಂದ ಶಿವ ರಾಮ ಕೃಷ್ಣ ಗುರುವೇ ಪರಮಾತ್ಮ ಶಾಂಭವಿ ಅಂದ್ರೆ ಪುಣ್ಯ ಬಂತು. ಸಿಕ್ಕಂಗೆ ಬೈಕೋತ ಕುಂತ್ರೆ, ಬೇಬಾರ್ದ ಮಾತುಗಳನ್ನೆಲ್ಲ ಆಡಿದ್ರೆ, ಇನ್ನೊಬ್ಬರ ಮನಸ್ಸಿಗೆ ನೋವಾಗುವಂಗೆ ಮಾತನಾಡಿದರೆ, ಇನ್ನೊಬ್ಬರಿಗೆ ದುಃಖ ಆಗುವಂಗೆ ಮಾತನಾಡಿದರೆ ಪಾಪ. ಕಗೌರವ, ಅತ್ಯಂತ ಕೋಪ, ಕಟುಕಾಚವಾಣಿ, ದರಿದ್ರತಾಚ ಸ್ವಜನೇಶು ವೈರಂ ಯಹ ಜೀವಲೋಕೆ ನರಕಸ್ಥಿತಾನಾಂ ಅಂತ ಹೇಳ್ಯಾರ. ಯಹ ಜೀವಲೋಕೆ ಇಲ್ಲೇನೆ ನರಕದಾಗ ಇದ್ದಂಗಂತ. ಅತ್ಯಂತ ಏನು ಅತ್ಯಂತ ಕೋಪ, ಕಟುಕ ಚವಾಣಿ, ಕೆಟ್ಟ ಮಾತ, ಕಟುಕ ದರಿದ್ರತ, ಅತ್ಯಂತ ದರಿದ್ರ, ಇವೆಲ್ಲ ಅದಾವಲ್ಲ, ಇವೆಲ್ಲ ಪಾಪದ ಕೆಲಸ ಆಗ್ತಾವ. ಅದಕ್ಕೋಸ್ಕರ ಯಾರು ನೀವು ಕಟುಕವಾದಂಥ ಮಾತಾಡಬಾರ್ದು, ನಿಂದ ಮಾಡಬಾರ್ದು, ಇವೆಲ್ಲ ಪಾಪಕ್ಕೆ ಕಾರಣ ಆಗ್ತಾವೆ. ಒಳ್ಳೇದನ್ನು ಮಾಡಬೇಕು. ನುಡಿದರೆ ಲಿಂಗ ಮೆಚ್ಚ ಹೌದೌದನ್ನಬೇಕು ಅಂತ ಹೇಳಿಲ್ಲ ಶರಣರು. ಹಂಗೆ ನಾಲಿಗೆ ಕೊಟ್ಟ ಪರಮಾತ್ಮ ಒಳ್ಳೇದನ್ನು ಮಾತಾಡ, ಏನು ಕೊಡಬೇಕಾಗಿಲ್ಲ ತಗೋಬೇಕಾಗಿಲ್ಲ, ಒಳ್ಳೇದನ್ನು ಮಾಡು. ಬಂದಿರೇನಪ್ಪ ಭಾಳ ಚಲೋ ಆತು ಬಾ ಅಂತಂದ್ರೆ ನಿನಗೆ ಯಾವ ಕರ್ದ, ಯಾಕೆ ಬಂದೆ ಅಂದ್ರೆ ಪಾಪ. ಬನ್ನಿಪ್ಪ ಭಾಳ ಚಲೋ ಆತು ಕುಂಡ್ರಿ ಅಂತಂದ್ರೆ ಏನು ಕೊಡಬೇಕಾಗಿಲ್ಲ, ಇಲ್ಲ ನೀವು ಒಳ್ಳೆ ಮಾತಾಡಿ ಪುಣ್ಯ ಬಂತು. ನಿನಗೆ ಯಾವ ಕರ್ದಾರ, ಯಾಕೆ ಬಂದಿಲ್ಲ, ಏನು ಕೆಲಸ ಐತೆ ನಿನಗೆ, ನಡಿ ಅಂತಾರೆ. ಪಾಪ ಪಾಪ ಇಷ್ಟು ಮಾತಿನಾಗ ಮಾತಿನಲ್ಲೇನೆ. ಆದ್ದರಿಂದ ಮಾತು ಕೂಡ ಸುಂದರವಾಗಿರಬೇಕು. ಎಲ್ಲರೂ ಗಂಡಸರಾಗಲಿ ಹೆಣ್ಮಕ್ಳಾಗಲಿ, ಹೆಣ್ಮಕ್ಳು ಜಗಳಾಡಕ್ಕೆ ಹೋಗ್ಬಾರ್ದು ಮನ್ಯಾಗ, ಸಿಕ್ಕ ಸಿಕ್ಕ ಜಗಳ ಆಡಬಾರ್ದಂತೀರಿ, ಜಗಳ ಮಾಡಬಾರ್ರಿ, ಜಗಳ ಆಡ್ದಂಗೆ ಇರ್ರಿ, ಒಳ್ಳೆಯ ಮಾತುಗಳನ್ನ ಕಲೀರಿ. ಒಳ್ಳೆಯ ಮಾತುಗಳನ್ನ ಗಂಡಸರಾಗಲಿ ಹೆಂಗಸರಾಗಲಿ ಹುಡುಗರಾಗಲಿ ದೊಡ್ಡವರಾಗಲಿ ಒಳ್ಳೆಯ ಮಾತುಗಳನ್ನ ಆಡ್ರಿ, ಒಳ್ಳೆಯ ಮೃದುವಾದ ಮಾತುಗಳನ್ನ ಆಡ್ರಿ. ಅವೆಲ್ಲ ನಿಮ್ಮ ಪುಣ್ಯಕ್ಕೆ ಕಾರಣ ಆಗ್ತವೆ, ನಿಮ್ಮ ಜನ್ಮ ಸಾರ್ಥಕ ಆಗ್ತದೆ, ಮುಂದಿನ ಜನ್ಮ ಶ್ರೇಷ್ಠವಾದ ಜನ್ಮಗಳು ಬರ್ತಾವ. ಅದಕ್ಕೋಸ್ಕರವಾಗಿ ನಿಜಗುಣ ಹೇಳ್ರಲ್ಲ, ಪುಣ್ಯವನ್ನೇ ಮಾಡು, ಏನು ಕೊಡಬೇಕಾಗಿಲ್ಲ ತಗೊಳ್ಬೇಕಾಗಿಲ್ಲ, ಒಳ್ಳೆಯದನ್ನು ಮಾತನಾಡ್ರಿ ನಾಲಿಗೆಯಿಂದ, ಶರೀರದಿಂದ ಒಳ್ಳೆಯ ಸೇವೆ ಮಾಡ್ರಿ, ಮನಸ್ಸಿನಿಂದ ಎಲ್ಲರಿಗೂ ಒಳ್ಳೇದಾಗಲಿ ದೇವರ ಅಂತ ಕೇಳ್ಕೊಳ್ರಿ, ಪುಣ್ಯ ಬರ್ತದೆ. ನಾವೇನು ತೆಗೆದು ಕೊಡಬೇಕಾಗಿಲ್ಲ, ಮನಸ್ಸಿನಾಗ ಹೇ ಪರಮಾತ್ಮ ಎಲ್ಲರಿಗೂ ಆನಂದವಾಗುವಂತೆ ರಕ್ಷಣಾ ಮಾಡಪ್ಪ ಅಂತ ಇರ್ತಾನೆ. ಎಲ್ಲರಿಗೂ ಮನಸ್ಸಿನಾಗ, ನಮಗಷ್ಟ ಅಲ್ಲ, ಎಲ್ಲರಿಗೂ ಎಲ್ಲ ಪ್ರಾಣಿಗಳಿಗೂ ಸುಖವಾಗುವಂತೆ ಇರು ಪರಮಾತ್ಮ ಅಂತ ಸಂಕಲ್ಪ ಮಾಡ್ಬೇಕಷ್ಟೆ. ಮನುಷ್ಯನ ಮಾಡ್ಕೊಳ್ಬೇಕು.
ಆಮೇಲೆ ಧರ್ಮಾದಂಥ ದಾನ ಮಾಡ್ರಿ, ಆಮೇಲೆ ಪರಮಾತ್ಮ ನಾಮಸ್ಮರಣೆ, ಗುರುದೇವ ನಾಮಸ್ಮರಣೆ, ಈ ಮೂರರಿಂದ ಪುಣ್ಯ ಆಗ್ತದೆ, ಪಾಪ ಆಗ್ತದೆ. ಪುಣ್ಯ ಪಾಪ ಆಗೋದು ಮೂರರಿಂದನೇ, ಮತ್ತೆ ಯಾವುದರಿಂದ ಅಲ್ಲ. ಅದಕ್ಕೋಸ್ಕರವಾಗಿ ನಾವು ಶ್ರೇಷ್ಠವಾದ ಮನುಷ್ಯ ಜನ್ಮ ಪಡ್ಕೊಂಡಿದ್ದೇವೆ. ಇದು ಮನುಷ್ಯ ಜನ್ಮ ಬಹಳ ಶ್ರೇಷ್ಠ. ನರಜನ್ಮದಿಂದ ಇಹದೊಳು ಮಿಗಿಲುಂಟೆ ಅಂತ ನಿಜಗುಣರು ಹೇಳ್ಯಾರ. ಇಹದೊಳು ಅಂದ್ರೆ ಈ ಲೋಕದಾಗ ಅತ್ಯಂತ ಶ್ರೇಷ್ಠವಾದದ್ದು ಯಾವುದು ವಸ್ತು ಅಂದ್ರೆ ಮನುಷ್ಯ ಜನ್ಮ ಅಂತ ಹೇಳ್ತಾರೆ. ಅತ್ಯಂತ ಶ್ರೇಷ್ಠವಾದದ್ದು ಮನುಷ್ಯ ಜನ್ಮ. ಬಂಗಾರ ಬೆಳ್ಳಿ ಮುತ್ತು ರತ್ನಗಳಲ್ಲ, ಬಂಗಾರ ಬೆಳ್ಳಿ ಮುತ್ತು ರತ್ನಗಳಲ್ಲ. ಅವಕ್ಕೆಲ್ಲ ಬೆಲೆ ಕಟ್ಟವ್ರು ನೀವು. ಬಂಗಾರಕ್ಕೆ, ರತ್ನಕ್ಕೆ, ಮುತ್ತಿಗೆ, ಭೂಮಿ ಬೆಲೆ ಕಟ್ಟವ್ರು ಯಾರು? ನಿಮಗೆ ಯಾರು ಬೆಲೆ ಕಟ್ಟಾರು? ಮನುಷ್ಯ ಎಷ್ಟಕ್ಕೆ ಕಿಮ್ಮತ್ ಅಂತ ಹೇಳ್ತಾರೆ? 1 ಲಕ್ಷ, 10 ಲಕ್ಷ, ಕೋಟಿ. ಮನುಷ್ಯನಿಗೆ ಯಾರು ಬೆಲೆ ಕಟ್ತಾರ? ನಿಮ್ಮನ್ನ ದನಗಳಿಗೆ ಬೆಲೆ ಕಟ್ತಾರೆ, ಭೂಮಿಗೆ ಕಟ್ತಾರೆ, ಮತ್ತು ಇನ್ಯಾವುದೋ ವಸ್ತುಗೆ ಬೆಲೆ ಕಟ್ತಾರೆ. ಮನುಷ್ಯನಿಗೆ ಬೆಲೆ ಎಲ್ಲಿದೆ? ಯಾಕೆ ಕಟ್ಟಾರೆ ಬೆಲೆ? ಬೆಲೆ ಇಲ್ಲ, ಬೆಲೆ ಇಲ್ಲ, ಹೌದಲ್ಲ? ಬೆಲೆ ಇಲ್ಲದಂಥ ಪವಿತ್ರವಾದ ಶರೀರ ಇದು. ಇದಕ್ಕೆ ಬೆಲೆ ಕಟ್ಟಾಕ ಬರೋಂಗಿಲ್ಲ. ಅಂಥ ಶ್ರೇಷ್ಠವಾದ ದೇಹ ಬಂದದ. ಈ ದೇಹದಿಂದ ಮತ್ತಷ್ಟು ಉತ್ತಮವಾದಂಥ ಕಾರ್ಯಗಳನ್ನು ಮಾಡಿ ಇನ್ನೂ ದೇವತಾ ಶರೀರಗಳಾಗಲಿ, ದೇವತಾ ಶರೀರಗಳು ಬರಲಿ. ಈ ಲೋಕದಲ್ಲಿ ಮತ್ತೆ ಆಗರ್ಭ ಶ್ರೀಮಂತರಾಗಿ, ಅಂಥ ಶ್ರೀಮಂತರ ಸದಾಚಾರ ಸಂಪನ್ನನಾದಂಥ ಒಳ್ಳೆಯ ಮನುಷ್ಯನಾಗಿ ಹುಟ್ಟಬೇಕು ಮುಂದಿನ ಜನ್ಮದಲ್ಲಿ ಆದರೂ ಕೂಡ. ಈಗ ನಾವು ಮಾಡಿದ್ದಾದರೆ ಅದರಿಂದ ಮುಂದಿನ ಜನ್ಮದಲ್ಲಿ ಆದರೂ ಕೂಡ ನಮ್ಗೆ ಶ್ರೇಷ್ಠವಾದದ್ದು ಬರ್ತಾವ. ನಾವೆಲ್ಲರೂ ಕೂಡ ಅಂತ ಯಾವ ಪುಣ್ಯ ಕರ್ಮಗಳನ್ನು ಮಾಡೋಣ, ಶರೀರದಿಂದ ಮಾಡೋಣ, ಮಾತಿನಿಂದ ಮಾಡೋಣ, ಮನಸ್ಸಿನಿಂದ ಮಾಡೋಣ. ಮಾಡಿ ಪುಣ್ಯವನ್ನು ಸಂಪಾದನೆ ಮಾಡಿಕೊಂಡ ಶ್ರೇಷ್ಠವಾದಂಥ ಸುಖವನ್ನು ಹೊಂದಿ ಈ ಮಾನವ ಜನ್ಮವನ್ನು ಸಾರ್ಥಕ ಮಾಡ್ಕೊಂಡು ಧನ್ಯರಾಗೋಣ. ಅಂತ ಸದ್ಬುದ್ಧಿಯನ್ನು ಸದ್ಗುರು ಶಿವಯೋಗೀಶ್ವರರು ನಿಮ್ಮೆಲ್ಲರಿಗೆ ಕೊಟ್ಟು ಕರುಣಿಸಿ ಕಾಪಾಡಲಿ ಅಂತ ಹೇಳಿ ಇವತ್ತಿನ ಪ್ರವಚನ ಮುಗಿಸ್ತಾ.
ಎಲ್ಲ ಮಾಲೆಗಳನ್ನ ಅವರು ನಾನು ವ್ಯವಸ್ಥೆ ಮಾಡ್ತೀನಿ ಅನ್ನುವಂಥ ವಾಗ್ದಾನ ಆಗ ಮಾಡಿದ್ರು, ಈಗಲೂ ಕೂಡ ಅದನ್ನ.